ಸೊಂಡಿಲ ಗಣಪನ ಹಬ್ಬವ ಮಾಡೆಕು, ಮಂಡಿಯ ಊರಿ ಹೊಡಾಡೆಕು, ಮಂಡಿಯ ಊರಿ ಹೊಡಾಡೆಕು. ತಿಂಡಿಗೋ ಬಗೆ ಬಗೆ ನೈವೇದ್ಯಂಗಳ, ತಿಂಡಿಗೋ ಬಗೆ ಬಗೆ ನೈವೇದ್ಯಂಗಳ ಖಂಡಿತ ಮಾಡಿ ಸಮರ್ಪಿಸೆಕು, ಖಂಡಿತ ಮಾಡಿ ಸಮರ್ಪಿಸೆಕು. ಸೊಂಡಿಲ ಗಣಪನ ಹಬ್ಬವ ಮಾಡೆಕು, ಮಂಡಿಯ ಊರಿ ಹೊಡಾಡೆಕು, ಮಂಡಿಯ ಊರಿ ಹೊಡಾಡೆಕು. ಪಾರ್ವತಿ ದೇವಿಯ ಕೊಂಡಾಟದವನ ಪರ್ವವು ಗೌಜಿಲಿ ಆಯೆಕ್ಕು. ಶರ್ವಾಣಿಯ ತದಿಗೆಯ ದಿನ ಪೂಜಿಸಿ ಸರ್ವಾಭೀಷ್ಟವ ಕೇಳೆಕ್ಕು, ಸರ್ವಾಭೀಷ್ಟವ ಕೇಳೆಕ್ಕು. ಸೊಂಡಿಲ ಗಣಪನ ಹಬ್ಬವ ಮಾಡೆಕ್ಕು, ಮಂಡಿಯ ಊರಿ ಹೊಡಾಡೆಕ್ಕು, ಮಂಡಿಯ ಊರಿ ಹೊಡಾಡೆಕ್ಕು. ಅಷ್ಟದ್ರವ್ಯವು ಅಪ್ಪವು ಮೋದಕ ಮುಷ್ಟಿಗರಿಕೆ ಸಲ್ಲುಸಿ ಹೋಮ, ತುಷ್ಟಿಯ ಹೊಂದುಗು ಚೌತಿಯ ಗಣಪತಿ ಕಷ್ಟವ ಕಳೆಗು ಮಹಾಮಹಿಮಾ, ಕಷ್ಟವ ಕಳೆಗು ಮಹಾಮಹಿಮಾ. ಸೊಂಡಿಲ ಗಣಪನ ಹಬ್ಬವ ಮಾಡೆಕು, ಮಂಡಿಯ ಊರಿ ಹೊಡಾಡೆಕು, ಮಂಡಿಯ ಊರಿ ಹೊಡಾಡೆಕು. ಮಣ್ಣಿನ ಗಣಪನ ಪಾವನ ಮೂರ್ತಿಯ ಕಣ್ಣಿಲಿ ನೋಡುಲೆ ಬಲು ಚೆಂದ, ಅಣ್ಣನ ಜೊತೆ ಜೇ ಗಂಟೆಯ ಹೆಟ್ಟುಲೆ ಚಿಣ್ಣನು ಇಪ್ಪಗ ಆನಂದ, ಚಿಣ್ಣನು ಇಪ್ಪಗ ಆನಂದ. ಸೊಂಡಿಲ ಗಣಪನ ಹಬ್ಬವ ಮಾಡೆಕು, ಮಂಡಿಯ ಊರಿ ಹೊಡಾಡೆಕು, ಮಂಡಿಯ ಊರಿ ಹೊಡಾಡೆಕು. ಪಾಶಾಂಕುಶಧರ ಸಿದ್ಧಿವಿನಾಯಕ ದೋಷ ನಿವಾರಿಸಿ ಹರಸುತ್ತ, ಮೂಷಿಕ ವಾಹನ ಪರಮ ನಿರಂಜನ ತೋಷವ ಕರುಣಿಸಿ ಕಾಪಾಡ್ತಾ, ತೋಷವ ಕರುಣಿಸಿ ಕಾಪಾಡ್ತಾ. ಸೊಂಡಿಲ ಗಣಪನ ಹಬ್ಬವ ಮಾಡೆಕು, ಮಂಡಿಯ ಊರಿ ಹೊಡಾಡೆಕು, ತಿಂಡಿಗೋ ಬಗೆ ಬಗೆ ನೈವೇದ್ಯಂಗಳ, ತಿಂಡಿಗೋ ಬಗೆ ಬಗೆ ನೈವೇದ್ಯಂಗಳ, ಖಂಡಿತ ಮಾಡಿ ಸಮರ್ಪಿಸೆಕು, ಖಂಡಿತ ಮಾಡಿ ಸಮರ್ಪಿಸೆಕು. ಸೊಂಡಿಲ ಗಣಪನ ಹಬ್ಬವ ಮಾಡೆಕ್ಕು, ಮಂಡಿಯ ಊರಿ ಹೊಡಾಡೆಕ್ಕು, ಮಂಡಿಯ ಊರಿ ಹೊಡಾಡೆಕ್ಕು, ಮಂಡಿಯ ಊರಿ ಹೊಡಾಡೆಕ್ಕು. ಚೌತಿ ಗಣಪತಿ ಭಕ್ತಿ ರಚನೆ, ಸಾಹಿತ್ಯ ಪಾರ್ವತಿ ಶಾಸ್ತ್ರಿ ಪುತ್ತೂರು ಅವರದು. ಗಾಯನದಲ್ಲಿ ಶ್ರೀಮತಿ ಯಶೋದಾ ಭಟ್ ಉಪ್ಪಂಗಳ.